ಮಗು, ನೀನು ಯಾವ ಸಮಯ ಸಂದರ್ಭಗಳನ್ನು ಎದುರಿಸುತ್ತಿರುವೆಯಲ್ಲ ಕಂದ, ಅದು ಬಹಳ ಮಹತ್ವಪೂರ್ಣವಾದ ಒಂದು ತಿರುವು ತರುತ್ತಿದೆ ಕಂದ ನಿನ್ನ ಜೀವನಕ್ಕೆ. ಮಗು, ನಿನ್ನ ಒಂದು ಹೊಸ ಯಾತ್ರೆ ಶುರುವಾಗಿದೆ. ಮಗು, ನೀನು ಜೀವನ ಪೂರ್ತಿ ಪ್ರಾಮಾಣಿಕ ಪ್ರಯತ್ನ ಪಟ್ಟಿರುವೆ, ಸಂಘರ್ಷ ಮಾಡಿರುವೆ. ನಿನ್ನ ಜೀವನದ ಎಲ್ಲ ಕಠಿಣತೆಗಳು, ಸಂಘರ್ಷಗಳು ಕೊನೆಗಾಣುತ್ತವೆ. ನಾನು ನಿನಗಾಗಿ ಎಂತಹ ಒಂದು ದಿವ್ಯ ದ್ವಾರ ತೆರೆಯುತ್ತಿರುವೆ ಎಂದರೆ, ಆ ದ್ವಾರದ ಹಿಂದೆ ನಿನ್ನ ಕನಸು ಇಚ್ಛೆಗಳನ್ನು ಪೂರೈಸಿಕೊಳ್ಳುವ ನನ್ನ ಆಶೀರ್ವಾದ ಕೃಪೆ ಸಿಗುತ್ತದೆ ಕಂದ. ನೀನು ತಯಾರಾಗಿರುವೆ ಕಂದ ಆ ನನ್ನ ಆಶೀರ್ವಾದ ಸ್ವೀಕರಿಸಲು? ನೀನು ತಯಾರಾಗಿರುವೆ ಕಂದ ಆ ಹೊಸ ಬದಲಾವಣೆಯನ್ನು ಪಡೆದುಕೊಳ್ಳಲು? ನಿನ್ನ ವಿಶ್ವಾಸದಲ್ಲಿ, ನಿನ್ನ ಧೈರ್ಯದಲ್ಲಿ, ನಿನ್ನ ದೃಢವಾದ ನಂಬಿಕೆಯಲ್ಲಿ, ಸಾಯಿ ಎನ್ನುವ ಕೂಗಿನಲ್ಲಿ ಆ ಶಕ್ತಿ ಅಡಗಿದೆ ಕಂದ. ನಿನ್ನ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರವಾಗುತ್ತದೆ ಮಗು. ನಿನ್ನ ಒಳ್ಳೆಯ ಸಮಯ ಶುರುವಾಗಿದೆ. ಹೆದರಬೇಡ. ಯಾವ ವಿಚಾರಕ್ಕಾಗಿ, ವಸ್ತುವಿಗಾಗಿ ಪ್ರಾರ್ಥಿಸುತ್ತಿರುವೆಯೋ ಆ ಹೆಜ್ಜೆಗಳು ನಿನ್ನ ದೃಢವಾದ ವಿಶ್ವಾಸದ ಹೆಜ್ಜೆಗೆ ಅನುಗುಣವಾಗಿ ಒಂದೊಂದೇ ನಿನ್ನ ಜೀವನದಲ್ಲಿ ಕನಸುಗಳ, ಇಚ್ಛೆಗಳ ಪೂರೈಕೆಯಾಗಿ ಸಮ್ಮಿಳಿತಗೊಳ್ಳುತ್ತಿವೆ ಕಂದ. ಮಗು, ನೆನಪಿಡು, ಪ್ರತಿ ನನ್ನ ಆಶೀರ್ವಾದ ಕೃಪೆಯ ಜೊತೆ ಒಂದು ಪರೀಕ್ಷೆಯೂ ಬರುತ್ತದೆ. ಆ ಪರೀಕ್ಷೆಯನ್ನು ಸಂಯಮ ತಾಳ್ಮೆಯಿಂದ ಧೈರ್ಯವಾಗಿ ಎದುರಿಸಿದ್ದೀಯಾ. ಈಗ ನನ್ನ ಕೃಪೆಯ ಆಶೀರ್ವಾದವನ್ನು ಪಡೆದುಕೊಳ್ಳುವ ಸಮಯ ಶುರುವಾಗಿದೆ ಕಂದ. ಧೈರ್ಯವಾಗಿ ಮುಂದೆ ಸಾಗು. ನಿನ್ನ ಜೊತೆ ನಿನ್ನ ಸಾಯಿ ಇದ್ದಾರೆ. ಕೆಲವರಿಗೆ ನಿನ್ನ ಕಂಡರೆ ಅಸೂಯೆ ಇದೆ. ಅವರಿಂದ ನಿನಗೆ ತುಂಬ ನೋವಾಗಿದೆ ಎಂದು ನನಗೆ ತಿಳಿದಿದೆ ಕಂದ. ಏಕೆಂದರೆ ನೀನು ಬಹಳ ಮುಗ್ಧತೆಯಿಂದ ಅವರನ್ನು ನಂಬಿ ಅವರಿಗೆ ಸಹಾಯ ಮಾಡಿದ್ದೆ. ಅವರು ನಿನ್ನ ನಂಬಿಕೆಗೆ ಅರ್ಹರಾಗಿಲ್ಲ. ನಿನ್ನನ್ನು ವಂಚಿಸಿದ್ದಾರೆ, ನಿನ್ನನ್ನು ಅಳಿಸಿದ್ದಾರೆ, ನಿನಗೆ ನೋವು ನೀಡುತ್ತಿದ್ದಾರೆ. ಆ ವಿಚಾರಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಶರಣಾಗಿದ್ದೀಯ. ಖಂಡಿತವಾಗಿಯೂ ಬದಲಾವಣೆ ನಿನ್ನ ಜೀವನದಲ್ಲಿ ಬರುತ್ತಿದೆ ಕಂದ. ಯಾರ ಮೇಲೆ ನಂಬಿಕೆ ಇಟ್ಟು ನಿನ್ನ ಮನದಾಳದ ಮಾತುಗಳನ್ನು ಹೇಳಿಕೊಂಡಿದ್ದೀಯೋ ಅವರಿಂದ ನಿನಗೆ ವಂಚನೆಯಾಗಿದೆ, ನೋವಾಗಿದೆ. ಇನ್ನು ಮುಂದೆ ಯೋಚಿಸಿ ನಿರ್ಧಾರ ತೆಗೆದುಕೊಳ್ಳುವ ಸಮಯ ನಿನ್ನದಾಗಿದೆ ಕಂದ. ಭರವಸೆ ಇಡು. ನಿನ್ನ ಜೀವನದಲ್ಲಿ ಕೆಲವು ನೋವುಗಳನ್ನು ಅನುಭವಿಸುವ ಸಂದರ್ಭದಿಂದ ಪಾಠವನ್ನು ಕಲಿತಾಗಿದೆ. ಭರವಸೆ ಇಡು, ಸಂಯಮದಿಂದ ವರ್ತಿಸುವುದನ್ನು ಕಲಿ. ಆದಷ್ಟು ಬೇಗನೆ ಶ್ರಮದ ಫಲ ಸಿಗುತ್ತದೆ. ನಿನ್ನ ನೋವುಗಳು ಕೊನೆಗಾಣುತ್ತವೆ, ನಿನ್ನ ಇಚ್ಛೆಗಳು ಪೂರೈಕೆಯಾಗುತ್ತವೆ. ಇದು ನನ್ನ ಭರವಸೆಯಾಗಿದೆ. ನೀನಂದುಕೊಂಡ ಕೆಲಸ ಸಿಗುತ್ತದೆ ಕಂದ. ನಿನ್ನ ಪ್ರಾಮಾಣಿಕ ಪ್ರಯತ್ನ ನಾನೆಂದಿಗೂ ವ್ಯರ್ಥವಾಗಲು ಬಿಡುವುದಿಲ್ಲ ಮಗು. ಹಾಗಾಗಿ ನೀನು ಹೋದ ಕಡೆಯೆಲ್ಲ ಒಂದು ಒಳ್ಳೆಯ ಪರಿಸ್ಥಿತಿ ಹಾಗೂ ಗೌರವದ ಬೆಲೆ ಸಿಗುವಂತೆ ನಾನು ಮಾಡುತ್ತಿದ್ದೇನೆ. ಹಾಗೆ ಪ್ರತಿ ನಿನ್ನ ಹೆಜ್ಜೆಯ ಜೊತೆ ನಾನೂ ಕೂಡ ಸಾಗುತ್ತಿದ್ದೇನೆ. ನಿನ್ನ ಪ್ರಾರ್ಥನೆಗಳು ಯಾವಾಗ ಈಡೇರುತ್ತವೆ ಎನ್ನುವ ನಿನ್ನ ಪ್ರಶ್ನೆಗೆ ಮುಂದಿನ ದಿನಗಳಲ್ಲಿ ನಾನು ಉತ್ತರವಾಗಿ ಬರುತ್ತಿದ್ದೇನೆ. ನಂಬಿಕೆ ಇಡು, ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಮುಂದೆ ಸಾಗು. ನನ್ನ ನಾಮಸ್ಮರಣೆಯೇ ನಿನ್ನನ್ನು ಸದಾ ರಕ್ಷಣೆ ಮಾಡುತ್ತದೆ, ಹಾಗೆ ಮುಂದಿನ ದಾರಿ ತೋರಿಸುತ್ತದೆ. ನಿನ್ನಲ್ಲಿ ಧೈರ್ಯ, ಆತ್ಮವಿಶ್ವಾಸ ತುಂಬುತ್ತದೆ. ನಿನ್ನ ಜೀವನ ಸರಿ ಮಾಡುವ ಜವಾಬ್ದಾರಿಯನ್ನು, ಭಾರವನ್ನು ನಾನು ಭರಿಸಿದ್ದೇನೆ. ಅದರ ಮೇಲೆ ನೀನಿಟ್ಟ ವಿಶ್ವಾಸ ನಿನ್ನನ್ನು ಗೆಲ್ಲಿಸುತ್ತದೆ ಕಂದ.
ಮುಂದಿನ ದಿನಗಳಲ್ಲಿ 2 ಅವಕಾಶಗಳು ಬರುತ್ತವೆ. ಅವುಗಳಲ್ಲಿ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವ ಸ್ವತಂತ್ರತೆಯನ್ನು ನಾನು ನಿನಗೆ ನೀಡಿದ್ದೇನೆ. ಆದರೆ ನನ್ನ ಸಹಾಯ ಬಯಸಿದರೆ ಖಂಡಿತವಾಗಿಯೂ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುವಲ್ಲಿ ನನ್ನ ಸಹಾಯ ನಿನಗೆ ಖಂಡಿತ ಸಿಗುತ್ತದೆ ಕಂದ. ಇದು ಅತಿದೊಡ್ಡ ಮಹತ್ತರವಾದ ಘಟನೆಗಳಿಗೆ ಸಾಕ್ಷಿಯಾಗುತ್ತದೆ. ನಿನ್ನ ಜೀವನ ಬದಲಾಗುತ್ತದೆ. ಹಾಗೆ ನೀನು ಬಯಸಿದ ಏಳಿಗೆಯನ್ನು ಹೊಂದುತ್ತೀಯ. ನೀನು ಸಾಗಬೇಕೆಂದಿರುವ ದಾರಿಯನ್ನು ಸ್ವಯಂ ನಾನೇ ಸ್ವಚ್ಛಗೊಳಿಸುತ್ತಿದ್ದೇನೆ. ಆ ದಾರಿಯಲ್ಲಿ ಕೈ ಹಿಡಿದು ನಿನ್ನನ್ನು ಮುಂದೆ ಕರೆದುಕೊಂಡು ಹೋಗುತ್ತಿದ್ದೇನೆ. ನನ್ನ ಜೊತೆಗಿನ ನಿನ್ನ ಪ್ರಯಾಣ ಸುಖಕರವಾಗಿರುತ್ತದೆ. ಹಾಗೆ ವಿಶೇಷವಾದ ಜೀವನಕ್ಕೆ ದಾರಿಯೂ ಆಗಿರುತ್ತದೆ ಕಂದ. ಜೀವನದಲ್ಲಿ ಯಾರಿಗೆ ಒಳ್ಳೆಯದನ್ನು ಬಯಸಿದ್ದೀಯೋ ಅವರಿಂದಲೇ ನಿನಗೆ ನೋವಾಗಿದೆ. ನಿನ್ನಿಂದಲೇ ಸಹಾಯವನ್ನು ಪಡೆದು ನಿನ್ನನ್ನೇ ತಿರಸ್ಕರಿಸಿದ್ದಾರೆ. ನಿನ್ನ ಅವಶ್ಯಕತೆ ಮುಗಿದಾಗ ನಿನ್ನನ್ನು ಬದಿಗೆ ಸರಿಸಿದ್ದಾರೆ ಅನ್ನುವ ನೋವು ಕಾಡುತ್ತಿದೆ. ಆದರೆ ಇವುಗಳಿಂದ ನೀನು ಚಿಂತೆಗೆ ಈಡಾಗಬೇಡ. ಇವುಗಳನ್ನು ಛಲದ ರೂಪದಲ್ಲಿ, ಪಾಠದ ರೂಪದಲ್ಲಿ, ಅರಿವಿನ ರೂಪದಲ್ಲಿ ತೆಗೆದುಕೊಂಡು ಮುಂದೆ ಸಾಗು. ಜೀವನದಲ್ಲಿ ಏರಿಳಿತಗಳು, ಸುಖ ದುಃಖಗಳು ಅನಿವಾರ್ಯ. ಇವುಗಳಿಂದ ಪಾಠ ಕಲಿತರೆ ಖಂಡಿತವಾಗಿಯೂ ನೀನು ಪ್ರಬುದ್ಧವಾದ ವ್ಯಕ್ತಿತ್ವಕ್ಕೆ ಕಾರಣನಾಗುತ್ತೀಯ. ಹಾಗೆ ವಿಶೇಷವಾದ ಸ್ಥಾನ ಮಾನವನ್ನು ಪಡೆದುಕೊಳ್ಳಲು ನಿನಗೆ ದಾರಿ ತೆರೆದುಕೊಳ್ಳುತ್ತದೆ ಕಂದ. ಇದು ನನ್ನ ಸಾಯಿಯ ಪರೀಕ್ಷೆ ಎಂದು ತಿಳಿದು ನೀನು ದೃಢವಾದ ವಿಶ್ವಾಸದೊಂದಿಗೆ ಮತ್ತೊಮ್ಮೆ ಮುಂದಿನ ಜೀವನಕ್ಕೆ ಸಿದ್ಧತೆ ನಡೆಸು. ಮಗು, ನೀನು ನೋವು, ದುಃಖ, ಸಮಸ್ಯೆಗಳನ್ನು ಗೆದ್ದು ನಿಂತಾಗ ಇದೇ ನಿನ್ನವರು, ಇದೇ ಜನರು ಹೇಳುತ್ತಾರೆ, ನಿನ್ನ ಸಮಸ್ಯೆ, ಕಷ್ಟ, ದುಃಖಗಳನ್ನು ನನ್ನ ಬಳಿ ಹೇಳಿಕೊಳ್ಳಬೇಕಾಗಿತ್ತು, ನಾನು ನಿನಗೆ ಸಹಾಯ ಮಾಡುತ್ತಿದ್ದೆ ಎಂದು. ಆದರೆ ನೀನು ಕಷ್ಟದಲ್ಲಿದ್ದಾಗ, ದುಃಖದಲ್ಲಿದ್ದಾಗ, ಸಮಸ್ಯೆಯಲ್ಲಿದ್ದಾಗ ಆ ಸಮಸ್ಯೆಗಳನ್ನು ಕಂಡು ಅವರು ದೂರ ಸರಿದಿದ್ದಾರೆ. ಅವರೇ ಈಗ ನಿನ್ನೆದುರಿಗೆ ಬಣ್ಣ ಬಣ್ಣದ ಮಾತುಗಳನ್ನಾಡುತ್ತಾರೆ. ನಂಬಬೇಡ. ನಂಬುವುದಾದರೆ ನಿನ್ನ ಆತ್ಮಸಾಕ್ಷಿಯನ್ನು ನಂಬು. ಮುಂದಿನ ನಿನ್ನ ಗುರಿಯತ್ತ ಗಮನ ಕೊಡು. ನಿನ್ನನ್ನು ತೆಗಳಿದವರ ಬಗ್ಗೆ, ನಿನ್ನನ್ನು ನಿಂದಿಸಿದವರ ಬಗ್ಗೆ, ಅವರ ಮಾತಿನ ಬಗ್ಗೆ ಅತಿಯಾಗಿ ತಲೆಕೆಡಿಸಿಕೊಳ್ಳಬೇಡ. ಅವರ ನಕಾರಾತ್ಮಕ ದುರ್ಬಲತೆಯ ವಿಚಾರಗಳು ನಿನ್ನನ್ನು ತಡೆದು ನಿಲ್ಲಿಸುತ್ತವೆ, ನಿನ್ನ ಗುರಿಯತ್ತ ಹೋಗಲು ಅಡೆತಡೆ ಉಂಟು ಮಾಡುತ್ತವೆ. ಹಾಗಾಗಿ ಅಂಥವರನ್ನು, ಅಂಥ ಜನರ ಮಾತುಗಳನ್ನು ಹಿಂದೆಯೇ ಬಿಟ್ಟು ನೀನು ನಿನ್ನ ಗುರಿಯತ್ತ ಗಮನವಿಟ್ಟು ಮುಂದೆ ಸಾಗು. ಅದು ನಿನ್ನ ಯಶಸ್ಸಿಗೆ, ಮುಂದಿನ ಭವಿಷ್ಯದ ರೂಪಕ್ಕೆ ಕಾರಣವಾಗುತ್ತದೆ ಕಂದ. ಮುಂದಿನ 13 ದಿನದ ಒಳಗೆ ಬಹುದೊಡ್ಡ ನಿನ್ನ ಜೀವನದ ನಿರೀಕ್ಷಿತ ಸಂಯಮದ ತಾಳ್ಮೆಯ ಫಲ ಸಿಗುವುದರಲ್ಲಿದೆ. ಖುಷಿಯಾಗಿ ಆ ಗಳಿಗೆಯನ್ನು, ಆ ಕ್ಷಣಗಳನ್ನು ಆನಂದಿಸು. ಅಹಂಕಾರ ಪಡಬೇಡ, ಯಾರನ್ನೂ ತೆಗಳಬೇಡ. ಆ ಗೆಲುವಿನೊಂದಿಗೆ ಮುಂದಿನ ಜೀವನದಲ್ಲಿ ಯಾವ ರೀತಿ ಬದುಕಬೇಕು ಎನ್ನುವ ನಿರ್ಧಾರವನ್ನು ತೆಗೆದುಕೊಂಡು ಮುಂದೆ ಸಾಗು. ನಿನ್ನನ್ನು ಮಾರ್ಗದರ್ಶನ ಮಾಡಲು, ರಕ್ಷಣೆ ಮಾಡಲು ಸದಾ ನಾನು ನಿನ್ನ ಜೊತೆ ಇರುತ್ತೇನೆ. ನನ್ನ ಸಾಯಿ ಇದ್ದಾರೆ ಎನ್ನುವ ನಂಬಿಕೆ ನಿನ್ನನ್ನು ಮತ್ತೆಂದಿಗೂ ಬೀಳದಂತೆ ರಕ್ಷಿಸುತ್ತದೆ, ಕಾಪಾಡುತ್ತದೆ ಕಂದ. ಈ 13 ದಿನದ ಒಳಗೆ ನಿನಗೆ ಸಿಗುವ ಬಹುದೊಡ್ಡ ನಿರೀಕ್ಷಿತ ಸಂಯಮದ ಫಲದ ಸೂಚನೆ ನಿನಗೆ ಇಂದೇ ಸಿಗುತ್ತದೆ. ನಿನ್ನ ಹೃದಯ ಬಹುಶುದ್ಧವಾಗಿದೆ. ಈಗಿನ ನಿನ್ನ ಆಲೋಚನೆಗಳು, ಯೋಜನೆಗಳು ಬಹುಶುದ್ಧವಾಗುತ್ತಿವೆ ಕಂದ.
ಈ ಮನಸ್ಸಿನ ಶುದ್ಧತೆಗೋಸ್ಕರನೇ ನಿನ್ನ ಜೀವನದಲ್ಲಿ ಕೆಲವು ಪರೀಕ್ಷೆಗಳು ಘಟಿಸಿವೆ. ಆ ಪರೀಕ್ಷೆಗಳಲ್ಲಿ ನೀನು ಉತ್ತೀರ್ಣನಾಗಿರುವೆ. ನಾನೂ ಕೂಡ ಪ್ರಸನ್ನನಾಗಿರುವೆ. ಹಾಗಾಗಿಯೇ ನನ್ನ ಕೃಪೆಯ ಆಶೀರ್ವಾದದ ದಾರಿಯನ್ನು ನಿನ್ನ ಮೇಲೆ, ನಿನ್ನ ಕುಟುಂಬದ ಮೇಲೆ ಹರಿಸುತ್ತಿದ್ದೇನೆ ಕಂದ. ಇನ್ನು ಮುಂದೆ ನಿಮ್ಮ ಜೀವನ ಸುಖಕರವಾಗಿರುತ್ತದೆ, ನೆಮ್ಮದಿಯಿಂದ ಕೂಡಿರುತ್ತದೆ. ಇದಕ್ಕೆ ನಾನೇ ಸಾಕ್ಷಿಯಾಗಲಿದ್ದೇನೆ. ಇರುವ ವಿಚಾರಗಳನ್ನು ಇರುವ ಹಾಗೆ ಹೇಳುವ ಸ್ವಭಾವ, ವ್ಯಕ್ತಿತ್ವ ನಿನ್ನದಾಗಿದೆ. ನೀನು ಬೇಗನೆ ಇದರಿಂದ ಕೆಲವರ ದ್ವೇಷವನ್ನು ನೀನು ಕಟ್ಟಿಕೊಳ್ಳುತ್ತೀಯ. ಹೆದರಬೇಡ. ನಿನ್ನ ಮನಸ್ಸಿನ ಶುದ್ಧತೆ ಹಾಗೂ ಒಳ್ಳೆಯ ಉದ್ದೇಶದ ಕರ್ಮ ಎಂದಿಗೂ ಬೇರೆಯವರ ಹಾಗೆ ನಿನ್ನ ಶತ್ರುಗಳ ಪ್ರಭಾವ ನಿನ್ನ ಮೇಲೆ ಬೀರದಂತೆ ರಕ್ಷಣೆ ಮಾಡುತ್ತದೆ. ಆ ನಿನ್ನ ನೇರವಾದ ವ್ಯಕ್ತಿತ್ವಕ್ಕೆ ನನ್ನ ಆಶೀರ್ವಾದವಿದೆ ಕಂದ. ಕೆಲವು ಬಾರಿ ಜನರ ಒತ್ತಡಕ್ಕೆ, ನೋವಿಗೆ ಹೆದರಿ ಅಳುತ್ತೀಯ. ಆತಂಕ ಬೇಡ ಕಂದ. ನಿನ್ನ ಸಹಾಯಕ್ಕಾಗಿ ನಿನ್ನ ಜೊತೆ ನಾನೇ ಇದ್ದೇನೆ. ನೀನು ನನ್ನನ್ನು ಯಾವಾಗೆಲ್ಲ ಸಹಾಯಕ್ಕೆ ಕೂಗುತ್ತೀಯೋ, ಸ್ಮರಿಸಿಕೊಳ್ಳುತ್ತೀಯೋ ಆಗೆಲ್ಲ ನನ್ನ ಉಪಸ್ಥಿತಿ ನಿನ್ನ ಜೀವನದಲ್ಲಿ ಇದ್ದೇ ಇರುತ್ತದೆ. ಇದು ನನ್ನ ವಚನವಾಗಿದೆ. ನೀನು ಎಂದಿಗೂ ಒಂಟಿಯಲ್ಲ. ನೀನು ಸಾಯಿ ಎಂದು ಕೂಗಿದಾಗ ನಾನು ನಿನ್ನ ಸಹಾಯಕ್ಕಾಗಿ ಧಾವಿಸಿ ಬರುತ್ತೇನೆ. ನನ್ನ ವಚನಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ ಮಗು. ಮಗು, ನಿನ್ನ ಹೃದಯದಿಂದ ಸಾಯಿ ಎನ್ನುವ ಧ್ವನಿ ಹೊರಡುತ್ತಿದೆ ಕಂದ. ಅದು ಪ್ರಾರ್ಥನೆಯ ಮೂಲಕ ನನ್ನನ್ನು ಬಂದು ತಲುಪಿದೆ. ನನ್ನ ಮೇಲೆ ನಂಬಿಕೆ ಇಟ್ಟಿರುವೆ. ನಾನು ನಿನ್ನ ಪ್ರತಿ ಭಾರವನ್ನು ಹೊರುತ್ತೇನೆ. ನೀನು ನನ್ನನ್ನು ಹೃದಯಪೂರ್ವಕವಾಗಿ ಆರಾಧಿಸುತ್ತಿರುವೆ. ಹಾಗಾಗಿ ನನ್ನ ಉಪಸ್ಥಿತಿ ನಿನ್ನ ಜೊತೆ ಸದಾ ಇರುತ್ತದೆ. ನಿನ್ನ ಪ್ರತಿ ದುಃಖವನ್ನು ನೆಮ್ಮದಿಯ ಜೀವನವಾಗಿ ಪರಿವರ್ತಿಸುವ ಜವಾಬ್ದಾರಿಯನ್ನು ನಾನು ತೆಗೆದುಕೊಂಡಿರುವೆ. ಎಂಥದ್ದೇ ಸವಾಲುಗಳು, ಎಂಥದ್ದೇ ಕೆಟ್ಟ ಜನರು ಎದುರಾದರೂ ಯಾರಿಗೂ ಯಾವುದಕ್ಕೂ ಹೆದರಬೇಡ. ನನ್ನ ಜೊತೆ ನನ್ನ ಸಾಯಿ ಇದ್ದಾರೆ ಎನ್ನುವ ನಿನ್ನ ನಂಬಿಕೆಯೇ ಯಾರಿಂದಲೂ ನಿನಗೆ ಯಾವ ರೀತಿಯ ಅನ್ಯಾಯ, ವಂಚನೆ ಆಗಲು ಬಿಡುವುದಿಲ್ಲ. ನಾನು ಸದಾ ನಿನ್ನೊಳಗೆ ಇದ್ದೇನೆ, ನಿನ್ನೊಳಗಿನಿಂದಲೇ ಕಾರ್ಯನಿರ್ವಹಿಸುತ್ತಿದ್ದೇನೆ ಕಂದ. ನಂಬಿಕೆ ಇಡು, ಎಲ್ಲವೂ ಶುಭವಾಗುತ್ತದೆ. ಬಹಳ ವರ್ಷಗಳಿಂದ ನಿಂದನೆ, ಅವಮಾನ ಸಹಿಸಿಕೊಂಡು ಸಂಯಮದಿಂದ, ತಾಳ್ಮೆಯಿಂದ ನನ್ನ ಸಾಯಿ ನನಗೆ ನ್ಯಾಯ ಒದಗಿಸಿಕೊಡುತ್ತಾರೆ ಎನ್ನುವ ನಿನ್ನ ದೃಢವಾದ ನಂಬಿಕೆ ಗೆಲ್ಲುತ್ತಿದೆ. ಅಂತಹ ಅದ್ಭುತ ಕ್ಷಣಗಳಿಗೆ ನಿನ್ನ ಜೀವನ ಸಾಕ್ಷಿಯಾಗಲಿದೆ ಕಂದ. ನೀನು ಬಯಸಿದ್ದು ನಿನ್ನ ಕೈ ಸೇರುತ್ತಿದೆ. ಕೃತಜ್ಞತನಾಗಿರು. ಈ ಪ್ರಕೃತಿಗೆ, ಈ ಬ್ರಹ್ಮಾಂಡಕ್ಕೆ ನಿನ್ನ ಒಂದು ಆತ್ಮವಿಶ್ವಾಸದ ಗೆಲುವಿಗಾಗಿ ನೀನು ಸದಾ ಚಿರಋಣಿಯಾಗಿರು. ಆಗಲೇ ಆ ದೈವಬಲ ನಿನ್ನ ಜೀವನದಲ್ಲಿ ಹೆಚ್ಚಾಗುತ್ತದೆ ಕಂದ. ಇದು ನಿನ್ನ ಸಾಯಿಯ ಭರವಸೆಯಾಗಿದೆ. ನಾನು ನಿನ್ನ ಜೊತೆ ಜನ್ಮ ಜನ್ಮಗಳವರೆಗೂ ಪ್ರಯಾಣವನ್ನು ಮುಂದುವರಿಸುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ಎಂದಿಗೂ ನಿನ್ನ ಬೀಳದಂತೆ ಕಾಪಾಡುತ್ತೇನೆ, ಎಚ್ಚರಿಸುತ್ತೇನೆ, ಹಾಗೆ ಕರ್ಮಗಳ ದಾರಿ ತೋರಿಸುತ್ತೇನೆ. ನಿನ್ನ ನೊಂದ ಮನಸ್ಸಿಗೆ ಆಸರಿಯಾಗಿ, ನಿನ್ನ ಮಗುವಾಗಿ, ನಿನ್ನ ಶಾಂತಿಯಾಗಿ, ನಿನ್ನ ನೆಮ್ಮದಿಯಾಗಿ, ನಿನ್ನ ಆರೋಗ್ಯವಾಗಿ, ನಿನ್ನ ಸುಖವಾಗಿ, ನಿನ್ನ ಸಂತಾನವಾಗಿ, ನಿನ್ನ ಗೆಲುವಾಗಿ, ನಿನ್ನ ಆಶೀರ್ವಾದವಾಗಿ.
ನಿನ್ನ ಕತ್ತಲೆ ತುಂಬಿದ ಜೀವನದಲ್ಲಿ ಬೆಳಕಾಗಿ ಸ್ವಯಂ ನಾನೇ ನಿನ್ನ ಮನೆಗೆ ಬರುತ್ತಿದ್ದೇನೆ. ನಿನ್ನ ಮನದಂಗಳದಲ್ಲಿ ನಾನು ಸದಾ ಚಿರಸ್ಥಾಯಿಯಾಗಿ ನೆಲೆಸಲಿದ್ದೇನೆ ಕಂದ. ನಿನ್ನಲ್ಲಿರುವ ನಂಬಿಕೆ ಗೆಲ್ಲುತ್ತಿದೆ. ನಿನ್ನ ಸಂಯಮ, ನಿನ್ನ ತಾಳ್ಮೆಗೆ ಉತ್ತರ ಸ್ವಯಂ ನಾನೇ ಆಗಿ ನಿನ್ನ ಜೀವನದಲ್ಲಿ ಪ್ರವೇಶ ಮಾಡಿರುವೆ. ಖಂಡಿತ ಗೆಲುವು ನಿನ್ನದೇ ಆಗಿರುತ್ತದೆ. ನೆಮ್ಮದಿ ತುಂಬಿದ ಜೀವನಕ್ಕೆ ನೀನು ಸಾಕ್ಷಿಯಾಗಲಿದ್ದೀಯ ಕಂದ. ಮಗು, ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.